ದೊಡ್ಡ ಬಂಡೆ ಇದು.
ಓಕೆ.
ಅವರು ಒಡವೆಗಳನ್ನೆಲ್ಲ ಹಾಕೋ ಬರ್ಬೇಕಾದ್ರೆ ದುರ್ಗಮ್ಮನವರು ಕಳ್ಳರಿದ್ರು, ಕಳ್ಳರು ಇಲ್ಲಿ ಕಾಡಲ್ವಾ ಇದೆಲ್ಲ.
ಓಕೆ.
ಅವರೆಲ್ಲ ಇದ್ದಾಗ ಅಮ್ಮನವ್ರಿಗೆ ಇದ್ ಮಾಡೋ ಚಿನ್ನ ಬಣ್ಣ ಆಭರಣಗಳನ್ನೆಲ್ಲ ಹಾಕೋ ಬರ್ಬೇಕಾದ್ರೆ ಕಿತ್ಕೊಳಕ್ ಟ್ರೈ ಮಾಡಿದ್ರು.
ಹಾ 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 ಓಕೆ.
ಅಲ್ಲಿ ಬಂದು ಬಿಂದಿಗೆ ಇಟ್ಬಿಟ್ಟು, ಅಲ್ಲಿ ಗರುಡಗಂಬ ಕಾಣ್ತಾ ಇದೆಯಲ್ಲ, ಅಲ್ಲಿ ಬಿಂದಿಗೆನ ಇಟ್ಟು ಓಡ್ ಬಂದು ಬಲಗಾಲ್ ನೆತ್ತಿ ಹಿಂಗ್ ಮಡಗದ ತಕ್ಷಣ ಬಂಡೆ ಓಪನ್ ಆಯ್ತು.
ಹಾ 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 ಓಕೆ. ಓ, ಆ ತರಹದ ಇತಿಹಾಸ ಬಂಧುಗಳೇ. ಸೊ ಈ ಒಂದು ಚಿಲಕವಾಡಿಲಿರ್ತಕ್ಕಂಥ ನಾಡಿನ ಅಧಿದೇವತೆ ದುರ್ಗಾ ಪರಮೇಶ್ವರಿ ತಾಯಿಯ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಶಂಭುಲಿಂಗೇಶ್ವರ ದೇವರ ಸನ್ನಿಧಿ, ಹಾಗೆ ಸಿದ್ದೇಶ್ವರರು, ವೀರಭದ್ರೇಶ್ವರರು ಹಾಗೂ ಮಲೆ ಮಹದೇಶ್ವರರು ಪವಾಡ ಮೆರೆದ ಈ ಒಂದು ಪುಣ್ಯಕ್ಷೇತ್ರದ ಮಾಹಿತಿಯನ್ನ ಈಗಾಗಲೇ ವಿಡಿಯೋ ಮೂಲಕ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋ ಲಿಸ್ಟ್ನ ಮೂಲಕ ಹೆಚ್ಚಿನ ಮಾಹಿತಿಯನ್ನ ಈ ಒಂದು ಚಿಲಕವಾಡಿ ಬೆಟ್ಟದ ಮಾಹಿತಿಯನ್ನ ಪಡೆಯಿರಿ ಅಂತ ಹೇಳ್ತಾ, ಸೊ ದುರ್ಗಾ ಪರಮೇಶ್ವರಿ ನಾಡಿನ ಅಧಿದೇವತೆ ದುರ್ಗಾ ಪರಮೇಶ್ವರಿ ತಾಯಿಯ ದರ್ಶನದೊಂದಿಗೆ ಈ ಒಂದು ಪುಣ್ಯಕ್ಷೇತ್ರದ ಮಹತ್ವವನ್ನ, ಇಲ್ಲಿನ ಒಂದು ಇತಿಹಾಸವನ್ನ ಸೊ ಇಲ್ಲಿನ ತಮ್ಮಡಪ್ಪ ಅವರು ತಿಳಿಸ್ತಾರೆ. ದಯವಿಟ್ಟು ಭಕ್ತಾದಿಗಳು ಈ ವಿಡಿಯೋನ ಕೊನೆ ತನಕ ನೋಡಿ.
ದುರ್ಗಾಂಬಿಕಾಯ ನಮಃ. ಪೂಜಾ ಕರಿಷ್ಯಾಮಿ. ಓಂ ಓಂ ಉಮಾಯ ನಮಃ, ಮಹೇಶ್ವರ್ಯೇ ನಮಃ, ಕಾಳ್ಯೇ ನಮಃ, ಗಿರಿಜಾಯ ನಮಃ, ಶಾಂಕರ್ಯೇ ನಮಃ, ಪಾರ್ವತ್ಯೇ ನಮಃ, ಸಿದ್ಧಿಕಾಯ ನಮಃ, ಗೌರ್ಯೇ ನಮಃ, ಜಗನ್ಮಾತ್ರೇ ನಮಃ, ವಿಶ್ವಪ್ರಿಯಾಯ ನಮಃ, ಚಂದ್ರಚೂಡಾಯ ನಮಃ, ತ್ರಿನೇತ್ರಾಯ ನಮಃ, ಕಾಮಪ್ರಿಯ ನಮಃ, ಸಿಂಹವಾಹಿನ್ಯೇ ನಮಃ, ಉದಾಸಜನ್ಯೇ ನಮಃ, ಲೋಕಪೂಜಿತಾಯ ನಮಃ, ಭಯಂಕರ್ಯೇ ನಮಃ, ವೇದಮಾತ್ರೇ ನಮಃ, ಗಾಯತ್ರೇ ನಮಃ, ಸದಾರಾಯ ನಮಃ, ರತ್ನರೂಪಿಣ್ಯೇ ನಮಃ, ಕಾಂತ್ಯಾಯಿನ್ಯೇ ನಮಃ, ಮಾಶಿಕ್ಯಾಯ ನಮಃ, ತ್ರಿವಿಧರೂಪಿಣ್ಯೇ ನಮಃ, ಏಕರೂಪಿಣ್ಯೇ ನಮಃ, ರುದ್ರಾಯ ನಮಃ, ಸೌಮ್ಯಾಯ ನಮಃ, ವರುಣಾಯ ನಮಃ, ಅಂಬಿಕಾಯ ನಮಃ, ನಿತ್ಯಪ್ರದಾಯ ನಮಃ, ಅಮೃತಾಯ ನಮಃ, ನಿತ್ಯಾಯ ನಮಃ, ಸೌಮ್ಯಾಯ ನಮಃ, ಶರಣ್ಯೇ ನಮಃ, ಭೈರವ್ಯೇ ನಮಃ, ದಾಕ್ಷಾಯಣ್ಯೇ ನಮಃ, ದೇವ್ಯೇ ನಮಃ, ಕೈಲಾಸನಿಲಯಾಯ ನಮಃ, ಯಮಾತ್ಮಜಾಯ ನಮಃ, ನಿರಾಕಾರಾಯ ನಮಃ, ವಿದ್ಯಾಕರವಾಸಿನ್ಯೇ ನಮಃ,
ಬಂಡೆ ಹೊಡೆದಿದೆ ಪ್ರಭುಲಿಂಗ ಸ್ವಾಮಿಗಳು ತಪಸ್ ಮಾಡಿರೋ ಶಿಷ್ಯರು.
ಸೊ ಇಲ್ಲಿ ಬಂಡೆ ಒಡೆದಿದೆ. ಸೊ ಈ ಒಂದು ಬಂಡೆಯನ್ನ ಕುರಿತು ಆ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ತಮ್ಮಡಪ್ಪರು ಅವರ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ. ನಾಡಿನ ಅಧಿದೇವತೆ ದುರ್ಗಾ ಪರಮೇಶ್ವರಿ ತಾಯಿಯ ದರ್ಶನವನ್ನ ಈಗಾಗಲೇ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದ್ದೀನಿ. ಸೊ ತಮ್ಮಡಪ್ಪರು ಪೂಜೆಯಲ್ಲಿದ್ದಾರೆ. ಸೊ ಅವರು ಈ ಒಂದು ಸನ್ನಿಧಿಯನ್ನ ಕುರಿತು ಮತ್ತು ಈ ಒಂದು ಬಂಡೆಯನ್ನ ಕುರಿತು ಅವರ ಒಂದೆರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಬಿಡು ಕಂಬ ಬಿಡು, ನೀನು ಫಸ್ಟ್ ಕಂಬ ಬಿಡು.
ಸಮರ್ಪಯಾಮಿ. ಓಂ.
ಅಯ್ಯಪ್ಪ, ನಮ್ಮನೆ ಗುರಾಯಿಸ್ತದೆ. ತಮಟಾಪುರ ಪೂಜೆಯಲ್ಲಿದ್ದಾರೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟಕ್ಕೆ ಪ್ರವೇಶ ನೀಡ್ತೀವಿ. ಸೊ ತಮಟಾಪುರ ಒಂದು ಮಾಹಿತಿಯನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀವಿ. ಹೋಗಿದ್ವು, ಎಲ್ಲ ದೇವ್ರ ದರ್ಶನನ ಮಾಡಿದ್ವಿ. ಪ್ರಾರಂಭಿಸಿ ಈಗ.
ದುರ್ಗಾ ಪರಮೇಶ್ವರಿ ದೇವರು ಅಂದ್ರೆ ನಾಡಿನ ಅಧಿದೇವತೆ. ಈ ದುರ್ಗಾ ಪರಮೇಶ್ವರಿ ಅಂತ ಪವರ್ಫುಲ್ ದೇವರಂದ್ರೆ ಆಲಕ್ ತಳಮ ಅಂತಾನೂ ಕರೀತಾರೆ, ದುರ್ಗಾ ಪರಮೇಶ್ವರಿ ಅಂತ ನಾನಾ ರೀತಿಯಿಂದ ಹೆಸರುಗಳನ್ನ ಕರೀತಾರೆ ಅವರು. ಮತ್ತೆ ಈ ದೇವರು ಬಂಡೆಲೆ ಹೊಡೆದು ಮೂಡಿರೋದು. ಬನ್ನಿ, ಅಲ್ಲಿ ತೋರಿಸ್ತೀನಿ ಬಂಡೆ. ಬಂಡೆ.
ಬರೋ ಭಕ್ತಾದಿಗಳಿಗೆ ಸ್ವಲ್ಪ ಅವ್ರಿಗೆ ಯಾವ ತರ ಯಾವ ರೀತಿ ಬರಬೇಕು, ಏನ್ ಪೂಜೆ ಮಾಡ್ತಾರೆ, ವಿಶೇಷ ಏನು ಎಲ್ಲವನ್ನ ತಿಳಿಸ್ಕೊಡಿ.
ಬನ್ನಿ.
ಸೊ ಬಂಡೆ
ಬಂಡೆ ನೋಡಿ, ಎಷ್ಟು ದೊಡ್ಡ ಬಂಡೆ ಇದು.
ಓಕೆ.
ಅವರು ಒಡವೆಗಳನ್ನೆಲ್ಲ ಹಾಕೋ ಬರ್ಬೇಕಾದ್ರೆ ಆ ದುರ್ಗಮ್ಮನವರು ಕಳ್ಳರಿದ್ರು, ಕಳ್ಳರು ಇಲ್ಲಿ ಕಾಡಲ್ವಾ ಇದೆಲ್ಲ.
ಓಕೆ.
ಅವರೆಲ್ಲ ಇದ್ದಾಗ ಅಮ್ಮನವ್ರಿಗೆ ಇದ್ ಮಾಡೋ ಚಿನ್ನ ಬಣ್ಣ ಆಭರಣಗಳನ್ನೆಲ್ಲ ಹಾಕೋ ಬರ್ಬೇಕಾದ್ರೆ ಕಿತ್ಕೊಳಕ್ ಟ್ರೈ ಮಾಡಿದ್ರು.
ಹಾ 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 ಓಕೆ.
ಅಲ್ಲಿ ಬಂದು ಬಿಂದಿಗೆ ಇಟ್ಬಿಟ್ಟು, ಅಲ್ಲಿ ಗರುಡಗಂಬ ಕಾಣ್ತಾ ಇದೆಯಲ್ಲ, ಅಲ್ಲಿ ಬಿಂದಿಗೆನ ಇಟ್ಟು ಓಡ್ ಬಂದು ಬಲಗಾಲ್ ನೆತ್ತಿ ಹಿಂಗ್ ಮಡಗದ ತಕ್ಷಣ ಬಂಡೆ ಓಪನ್ ಆಯ್ತು.
ಹಾ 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 ಓಕೆ.
ಅಲ್ಲಿ ಬಂದು ಬಲಗಾಲ್ ನೆತ್ತಿಟ್ಟ ತಕ್ಷಣ ಬಂಡೆ
ಅಂದ್ರೆ ತಾಯಿ ದುರ್ಗಾ ಪರಮೇಶ್ವರಿ ಅವರು ಒಡವೆ ವೈಡೂರ್ಯಗಳನ್ನ ಹಾಕೊಂಡ್ ಬರ್ಬೇಕಾದ್ರೆ ಅಲ್ಲಿ ನೀರ್ ತರ್ಬೇಕಾದ್ರೆ ಅಲ್ಲಿ ಏನ ಕಂಬ ಕಾಣ್ತಿದೆ, ಅಲ್ಲಿ ಬಿಂದಿಗೆ ಇಟ್ಟು ಈ ಬಂಡೆನ ಬಂದು ಒದಿತಾರೆ.
ಒಡೆದು ನೀರ್ ತಗೊಂಡ್ ಅಲ್ಲಿ ಬಿಂದಿಗೆ ಇಟ್ಟು ಇಲ್ಲಿ
ಅಬ್ಬಾ.
ತಕ್ಷಣ ಬಂಡೆ ಓಪನ್ ಆಯ್ತು.
ಬಂಡೆ ಓಪನ್ ಆಯ್ತು.
ಅಲ್ಲಿ ಬಂದು ಉದ್ಭವ ಮೂರ್ತಿಯಾಗಿ ಐಕ್ಯವಾಯ್ತು.
ಹಾ ಹಾ ಅವ್ರು ಇಲ್ಲೇ ಆಯ್ಕೆ ಆಗ್ತಾರೆ.
ಒಡೆದು ಮೂಡಿರೋ ದೇವ್ರದು ಅಮ್ಮನವರು.
ಸರಿ ಸರಿ.
ಎಷ್ಟು ದೊಡ್ಡ ಬಂಡೆ, ಬಹುತಾಕಾರವಾದ ಬಂಡೆ ಇದು.
ಹೌದು ಹೌದು. ಈ ಒಂದು ಬಂಡೆಯ ಮಹತ್ವ.
ನೋಡಿ, ಇಲ್ಲಿ ಹೋಗಿರೋಂತ ಸ್ಥಳನೂ ಕಾಣ್ತದೆ ಇಲ್ಲಿ.
ಇದು ಗುರುಗಳ ಇಲ್ಲಿ ಪೂಜೆ
ಎಲ್ಲ ಮುಚ್ಚಿ ಹೋಗಿದೆ. ಈ ಕಡೆ ಸೈಡ್ ಹಂಗೆ ಕಾಣ್ತದೆ, ಒಳಗಡೆ ಹೋಗಿರೋ ಹಂಗ್ ಕಾಣ್ತದೆ.
ಹಿಂಗೋಗಿ ಬಳಸಿರೋದು.
ಇಲ್ಲಿ ರೈಟ್.
ಇಲ್ಲೆಲ್ಲ ಜೇನುಗಳು ತುಂಬಾ ಇದೆ.
ಹಿಂದೆನೆ ಬನ್ನಿ, ಬರ್ರಿ, ನಿಮ್ಗೆ ಮೊಬೈಲ್ ಅಲ್ಲಿ ಕ್ಯಾಪ್ಚರ್ ಆಗುತ್ತೆ.
ಮೇಡಮ್, ಇಲ್ಲಿ ಜೇನ್ ನೋಡಿ ಬಂಡೆ ಒಳಗಡೆ.
ಈಗ ರೈಟ್.
ನೋಡಿ, ಇಲ್ಲೇ ಕಾಣ್ತದೆ ನೋಡಿ ಇಲ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಏ, ಝೂಮ್ ಆಯ್ತಿಲ್ವಲ್ಲಪ್ಪ.
ಬಂಡೆ ಒಳಗಡೆ ಇಲ್ಲಿ ಜೇನು ಸಿಗ್ತಾ ಐತೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ಗುರುಗಳು ಹೇಳ್ತಾ ಇದ್ದಾರೆ. ಹೇಳಿ ಹೇಳಿ.
ಬಂಡೆ ಬಲಗಾಲ ಇಟ್ಟ ತಕ್ಷಣ ಬಂಡೆ ಸೀಳೋದು.
ಸೀಳೋಯ್ತು.
ಇಲ್ಲಿ ಬಂದು ಹಂಗೆ ರೈಟ್ ಸೈಡ್ ಅಲ್ಲಿ ಬಲಭಾಗದಲ್ಲಿ
ಹಿಂಗ್ ಹೋಗಿ ಹಿಂಗ್ ಬಳಸಿ ಒಳಗಡೆ ಅದ್ಭುತ.
ಒಳಗಡೆ ಸೇರ್ಕೊಂಡಿರುವಂತದ್ದು. ನೋಡಿ, ಅಲ್ಲಿ ಹೋಗ್ತಾರೆ.
ಕರೆಕ್ಟ್ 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 ಅಲ್ಲಿ ಬಳಸ್ತಾ ಐತಲ್ಲ, ಬಳಸ್ತಾ ಐತೆ. ಹಿಂಗೋಗಿ ಬಳಸ್ದಂಗೆ ಬಳಸ್ಬಿಟ್ಟು ಅಲ್ಲಿ ಹೋಗಿ ಖಂಡಿತ ಖಂಡಿತ.
ಅಲ್ಲಿ ಹೋಗಿ ಉದ್ಭವ ಆಗಿದೆ.
ಗೆಳೆಯರೇ, ತಾವಿಲ್ಲಿ ವೀಕ್ಷಣೆ ಮಾಡ್ತಾ ಇದ್ರ. ಸೊ ಈ ಒಂದು ಬಂಡೆಯಲ್ಲಿ ಒಡೆದು ಮೂಡಿರುವ ದುರ್ಗಾ ಪರಮೇಶ್ವರಿ ತಾಯಿಯ ದೇವಸ್ಥಾನ ಇದಾಗಿರ್ತದೆ. ಸೊ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಚಿಲಕವಾಡಿ, ಇದು ಗ್ರಾಮ ತಾನೆ?
ಹೌದು.
ಚಿಲಕವಾಡಿ ಗ್ರಾಮಕ್ಕೆ ಆಗಮಿಸಿ ಈ ಒಂದು ಕ್ಷೇತ್ರದ ದರ್ಶನವನ್ನ ಪಡೆಯಿರಿ. ಸೊ ತಾಯಿ ದುರ್ಗಾ ಪರಮೇಶ್ವರಿ ತುಂಬಾ ಪವರ್ಫುಲ್ ದೇವರು ಅಂತ ಕೇಳ್ಪಟ್ಟಿದೀವಿ.
ವೃಕ್ಷ. ನೋಡಿ, ಅಲ್ಲೇ ಇದೆ.
ಹಾಗೆ ನೋಡಿ, ಇಲ್ಲಿ ಒಂದು ಏನು ಇಲ್ಲಿ ಒಂದು ಗರಡು ಕಂಬ ಇದೆ. ಸೊ ಈ ಒಂದು ಕಂಬದಲ್ಲಿ ಏನು ಆಗಿನ ಒಂದು ಚಿನ್ನ ಮತ್ತು ವಜ್ರ ವೈಡೂರ್ಯಗಳನ್ನ ತಾಯಿಯವರು ಧರಿಸಿದಂತ ಸಂದರ್ಭದಲ್ಲಿ ಸೊ ಇಲ್ಲಿ ಬಿಂದಿಗೆಯನ್ನ ಇಟ್ಟು ಈ ಒಂದು ಬಂಡೆಗೆ ಬಂದು ಒದಿತಾರಂತೆ.
ನಿಮಗೆ
ಸೊ ಒದ್ದಾಗ ನೋಡಿ, ಒಂದು ಬಂಡೆ ಒಡೆದು ಸೊ ಇಲ್ಲಿ ಬಲಭಾಗಕ್ಕೆ ಕ್ರಾಸ್ ಆಗಿ ತಾಯಿ ಉದ್ಭವವಾದ್ರು ಅಂತಕ್ಕಂಥ ಒಂದು ಇತಿಹಾಸವನ್ನ ನಮ್ಮ ಚಿಲಕವಾಡಿಯಲ್ಲಿ ಈ ಒಂದು ತಾಯಿಯ ಸನ್ನಿಧಿಯಲ್ಲಿ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ನಮ್ಮ ತಮ್ಮಡಪ್ಪ ಅವರು ತಿಳಿಸ್ಕೊಟ್ಟಿದ್ದಾರೆ. ಭಕ್ತಾದಿಗಳು ತಾವು ಸಹ ಒಂದು ನಾಡಿನ ಅಧಿದೇವತೆ ದುರ್ಗಾ ಪರಮೇಶ್ವರಿ ತಾಯಿಯ ಸನ್ನಿಧಿಗೆ ಆಗಮಿಸಿ ತಾಯಿಯ ಕೃಪಾಶೀರ್ವಾದನ ಪಡೆಯಿರಿ. ಹಾಗೂ ಈ ಒಂದು ಕ್ಷೇತ್ರ, ಈ ಒಂದು ಚಿಲಕವಾಡಿ ಗ್ರಾಮದಲ್ಲಿರ್ತಕ್ಕಂಥ ಶಂಭುಲಿಂಗೇಶ್ವರರು, ಸಿದ್ದೇಶ್ವರರು, ವೀರಭದ್ರೇಶ್ವರರು, ಮಲೆಮಹದೇಶ್ವರರ ಸಂಪೂರ್ಣವಾದ ಮಾಹಿತಿಗಳನ್ನ ವಿಡಿಯೋ ಲಿಸ್ಟ್ನ ಮೂಲಕ ಪಡೆಯಿರಿ ಅಂತ ಹೇಳ್ತಾ ಈ ಒಂದು ಚಿಲಕವಾಡಿ ಬೆಟ್ಟದ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ.
ನೋಡಿ, ದ್ವಾರಪಾಲಕರು ಅಲ್ಲಿ ಕಾಣ್ತಾ ಇದೆ ನೋಡಿ ಇಲ್ಲಿ.
ಸೊ ಚಿಲಕವಾಡಿ ಪುಣ್ಯಕ್ಷೇತ್ರದ ವಿಡಿಯೋಗಳನ್ನ ಅಂತ್ಯಗೊಳಿಸ್ತಾ ಇದ್ದೀನಿ. ಈ ಒಂದು ಕ್ಷೇತ್ರದ ಮಹಿಮೆಯನ್ನ ಸಂಕ್ಷಿಪ್ತವಾಗಿ ಭಕ್ತಾದಿಗಳಿಗೆ ತೋರ್ಪಡಿಸಿದ್ದೀನಿ. ಭಕ್ತಾದಿಗಳು ದಯವಿಟ್ಟು ಚಿಲಕವಾಡಿ ಬೆಟ್ಟ ಶಂಭುಲಿಂಗೇಶ್ವರರ ಸನ್ನಿಧಿಯ ಸಂಪೂರ್ಣ ಎಲ್ಲ ಎಪಿಸೋಡ್ಗಳ ವಿಡಿಯೋ ವೀಕ್ಷಣೆಗಳನ್ನ ಪಡೆಯಿರಿ ಅಂತ ಕೈ ಮುಗಿದು ಕೈ ಮುಗಿದು ಕೈ ಮುಗಿದು ವಿನಂತಿಯನ್ನೇ ಮಾಡ್ಕೊಳ್ತೀನಿ. ಸೊ ಪ್ರಭುಲಿಂಗೇಶ್ವರ ಬೆಟ್ಟಕ್ಕೆ ಪ್ರವೇಶವನ್ನು ನೀಡ್ತೀನಿ. ಮುಂದಿನ ವಿಡಿಯೋ ಪ್ರಭುಲಿಂಗೇಶ್ವರ ಬೆಟ್ಟ.
ತುಂಬಾ ಜನ ಅಡ್ರೆಸ್ ಕೇಳ್ತಾರೆ, ಚಾಮರಾಜನಗರ ಜಿಲ್ಲೆ ಇದು.
ಸೊ ಇಲ್ಲಿ ಆಂಜನೇಯ ಸ್ವಾಮಿಯವರ ದೇವರ ಸನ್ನಿಧಿಯು ಸಹ ಇದೆ. ಚಿಲಕವಾಡಿ ಬೆಟ್ಟ ಶಂಭುಲಿಂಗೇಶ್ವರ ದೇವರ ಸನ್ನಿಧಿ ಇದಾಗಿರ್ತದೆ.